ಸಾಹೇಬ್ರು ನಮ್ಮವರೇ ಇರ್ಲಾಗಿ, ಸಿದ್ದರಾಮಯ್ಯ ಸಾಹೇಬ್ ನಮ್ಮವರೇ ಇರ್ಲಾಗಿ, ಅವರಿಂದ ಈ ಬ್ಯಾಂಕ್ ಅಭಿವೃದ್ಧಿಗೆ ಏನ್ ಬೇಕು ಅವರಿಂದ ಸಹಕಾರ ಪಡ್ಕೊಂಡು ಬ್ಯಾಂಕ್ ಇಂಪ್ರೂವ್ ಮಾಡೋಕೆ ಏನ್ ಬೇಕು ನಾವು ಸಹಕರಿಸ್ತೇವೆ.
ಈಗ ಚಿಕ್ಕಣ್ಣವರು ಪ್ರತಿಯೊಂದು ಹಂತದಲ್ಲೂ ಹಿರಿಯರಾಗಿದ್ದಾರೆ ಮತ್ತು ಅನುಭವಸ್ಥರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಕಟ್ಟ ಬೆಂಬಲಿಗರು. ಆದ್ರಿಂದ ಅವರು ಬ್ಯಾಂಕ್ನ ಅಭಿವೃದ್ಧಿಗೆ ಆದಷ್ಟು ಶ್ರಮಿಸ್ತಾರ.
ಎಲ್ಲ ಕಡೆ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನೀವು ಹಳಬ್ರು, ನೀವು ನಮ್ಗೆ ಏನ್ ಬೇಕು ಸಹಕರಿಸ್ತೀರಿ ಬ್ಯಾಂಕಿಗೆ ಬಂದಾಗ. ಬಟ್ ನಾವು ಒಂದು ಮಾತು ಹೇಳಿದ್ರೆ ನೀವು ಸತತವಾಗಿ ನೀವೇ ಮನಸ್ಸು ತಗೊಂಡು ನಮ್ಮ ಕೆಲಸ ನಾವು ಬರಂಗಿಲ್ಲ, ನೀವೇ ಮಾಡಿಸ್ಕೊಡ್ತೀರ. ಅದು ನಿಮ್ಗೆ ನಮ್ಮ ಬಗ್ಗೆ ಬಹಳ ಪ್ರೇಮ ಇದೆ, ನೀವು ಮತ ಕೊಡ್ತೀವಿ ನಿಮ್ಗೆ ಅಂತ ಭರವಸೆ ಕೊಟ್ಟಿದ್ದಾರೆ ಮತದಾರರು.
ನಮ್ಮ ಚಿಕ್ಕಣ್ಣಗೌಡರು ನಮ್ಗೆ 80ನೇ ಇಸ್ವಿಲಿ ಬಾವಿ ತೆಗಿಸಿ ತಿರ್ಗಾ ಪಂಪ್ ಸೆಟ್ ಮಾಡಿಸಿ ಎಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾವು ಎಲ್ಲ ಸೇರಿ ಒಂದು ಬ್ಯಾಂಕಿಗೆ ಒಂದು ಅಧ್ಯಕ್ಷರಾಗಿ ಮಾಡಬೇಕು ಅಂತ ನಮ್ಮ ಕಳಕಳಿ.
100% ಕನ್ಫರ್ಮ್ ಐತೆ. ಯಾಕಂದ್ರೆ ನಮ್ಮ ತಂದೆಯವರು ತನ್ನ ಮನೆ ಇದು ಬಿಟ್ಟು ಸಮೂಹವಾಗಿ ಗೆದ್ದಿದ್ದಾರೆ ಸರ್ ಅವಾಗ್ಲಿಂದ.
ಗೆಲ್ತೀವಿ ಅಂದ್ರೆ 100ಕ್ಕೆ 100 ಭಾಗ ಗೆಲ್ತೀವಿ ಅಂತ ನಮ್ಗೆ ಭರವಸೆ ಇದೆ.
ಅದೇ ಕೈ ಮುಗಿದು ಕೇಳ್ಕೊತಾ ಸರ್. ಈಗ ಗೊತ್ತು ಅವ್ರುಗಳಿಗೆ ಎಲ್ಲ ಸಾಮಾನ್ಯವಾಗಿ ಎಲ್ಲ ಗೊತ್ತು. ಚಿಕ್ಕಣ್ಣವರು ಈ ತರ ಅವಾಗ್ಲಿಂದ ಗೇದೆತ್ತು ಇದು ಖಂಡಿತ ಹುಲ್ಲು ನಮ್ಮ ಹಾಕಿ ಮತದಾರ ಗೆಲ್ಸಿ ಕೊಡ್ತೀವಿ ಅನ್ನೋದು ಕಡಾಖಂಡಿತವಾಗಿ ನಿಗದಿ ಇದೆ ಸರ್ ನಮ್ಗೆ 100% ಸರ್.
ಆಯ್ಕೆ ಆಗಿರಲಿಲ್ಲ, ನಮ್ಗೆ ಅವಕಾಶ ಕೊಡ್ದಾನೆ ಬಿಟ್ಕೊಡಿ, ಇನ್ನೊಬ್ರಿಗೆ ಬಿಟ್ಕೊಡಿ ಅಂತ ಒಂದ್ಸರಿ ಪುಟ್ಟಗೌಡರು ಬಿಟ್ಕೊಟ್ರು 10ನೇ ವರ್ಷದಲ್ಲಿ. ಆಮೇಲೆ ಆ ಮಾತಂತ ಬಿಟ್ಕೊಟ್ಬಿಟ್ಟು 10ನೇ ವರ್ಷದಲ್ಲಿ ನಾನು ಅರ್ಜಿ ಹಾಕಿದ್ದು ದೊಡ್ಡವರ ಅಂದರೆ ಮರಿಗೌಡರ ಮಾತಿನ ಪ್ರಕಾರ ಬಿಟ್ಟುಕೊಟ್ಟು ಪುಟ್ಟೇಗೌಡರು ಅಭ್ಯರ್ಥಿ ಮಾಡಿ ಆಪೋಸಿಟ್ ಪಾರ್ಟಿ ಎಷ್ಟೇ ವಿರುದ್ಧ ಆದರೂ ಅವ್ರಿಗೆ ನಾವು ಪ್ರಬಲವಾಗಿ ಹೋರಾಡಿ ಪುಟ್ಟೇಗೌಡ ಲೀಡಲ್ಲಿ ಗೆಲ್ಸ್ಕೊಟ್ಟಿದ್ದಾಗ 10 ವರ್ಷದಲ್ಲಿ. ಅದೇ ಪ್ರಕಾರ 5 ವರ್ಷದಲ್ಲಿ ಮಹಿಳೆ ಆಯಿತು, ನಮ್ಮ ಹೆಂಗಸ್ರದ್ದು ಇಲ್ಲಿ ಮತ ಇತ್ತು, ಅರ್ಹರಾಗಿದ್ದರು ಅವತ್ತು ಅವರು ಅಭ್ಯರ್ಥಿಗೆ ಅರ್ಹರಾಗಿದ್ದಾಗ ನಮ್ಮ ಲೀಡರ್ಗಳು ಬಂದು ನಮ್ಮ ಮನೆಗೆ ಬಂದು ಸೈನ್ ಹಾಕಿ ನಿಮ್ಮ ಹೆಂಗಸರು ಅವಿರೋಧ ಮಾಡವ ಅಂತ ಬಂದರು. ಅದಕ್ಕೆ ನಾನೇನು ಮಾಡಿದೆ, ಬೇಡಪ್ಪ ನಮ್ಮ ಹೆಂಗಸ್ರು ನಿಲ್ಸ್ಕೊಳ್ಳೋದು ಬೇಡಿ, ಇರೋರೇ ಇರಲಿ, ಯಾರಿದ್ದಾರೆ ಅವರನ್ನೇ ಅವಿರೋಧ ಮಾಡಿಬಿಡಿ, ಅವರೇ ನಮ್ಮ ಅಕ್ಕ ತಂಗಿಯರಿದ್ದಂಗೆ ಅವ್ರಿಗೆ ಅವಿರೋಧ ಮಾಡಿ ಸಹಕರಿಸೋ ಅಂದ್ಬಿಟ್ಟು ಅವ್ರಿಗೆ ಅವಿರೋಧ ಮಾಡಿಕೊಟ್ಟೆ ಇಲ್ಲಿಗೆ 5 ವರ್ಷದಲ್ಲಿ. ಈ ಸಾರಿ ನಾನು ಪ್ರಬಲವಾದ ಆಕಾಂಕ್ಷೆ ನಿಂತಿದ್ದೀನಿ. ತಮ್ಮೆಲ್ಲರ ನಮ್ಮ ಹಿರಿಯರ ಸಹಕಾರದಿಂದ ಮುಂದಕ್ಕೆ ದೇವರಿಚ್ಛೆ ಏನಾಯ್ತು ನೋಡವ. ಸಪೋರ್ಟ್ ಇದೆ, ಮತದಾರ ಸಪೋರ್ಟ್ ಇದೆ, ಎಲ್ಲ ಕಡೆ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನೀವು ಹಳಬ್ರು, ನೀವು ನಮ್ಗೆ ಏನು ಬೇಕು ಸಹಕರಿಸ್ತೀರಿ ಬ್ಯಾಂಕಿಗೆ ಬಂದಾಗ. ಬಟ್ ನಾವು ಒಂದು ಮಾತು ಹೇಳಿದ್ರೆ ನೀವು ಸತತವಾಗಿ ನೀವೇ ಮನಸ್ಸು ತಗೊಂಡು ನಮ್ಮ ಕೆಲಸ ನಾವು ಬರಂಗಿಲ್ಲ, ನೀವೇ ಮಾಡಿಸ್ಕೊಡ್ತೀರ. ಅದು ನಿಮ್ಗೆ ನಮ್ಮ ಬಗ್ಗೆ ಭಾಳ ಪ್ರೇಮ ಇದೆ, ನೀವು ಮತ ಕೊಡ್ತೀವಿ ನಿಮ್ಗೆ ಅಂತ ಭರವಸೆ ಕೊಟ್ಟಿದ್ದಾರೆ ಮತದಾರರು. ಗೆಲ್ತೀವಿ ಅಂದ್ರೆ 100ಕ್ಕೆ 100 ಭಾಗ ಗೆಲ್ತೀವಿ ಅಂತ ನನಗೆ ಭರವಸೆ ಇದೆ. ಖಂಡಿತ ನಾನು ಮಾಡಬಲ್ಲೆ.
ಅನುಭವ ಇದೆ. 2 ಸಾರಿ ಆಗಿದೆ ಇಲ್ಲಿ. ನಾನು ಒಂದು ಸಾರಿ ಡೈರೆಕ್ಟರ್ ಆಗಿದೆ, ಒಂದು ಸಾರಿ ಉಪಾಧ್ಯಕ್ಷ ಆಗಿದೆ. ಅನುಭವ ಇರಲಾಗಿ ಏನು ಮಾಡಬೇಕು ಅದು ರೂಢೆಲ್ಲ ಗೊತ್ತಿಲ್ಲಾಗಿ ಕೆಲಸ ಮಾಡಬಲ್ಲೆ, ಮಾಡಿಕೊಡ್ತೀನಿ. ಜನಗಳ ಸಹಕಾರ ಕೊಟ್ಟು ಸಹಾಯ ಮಾಡ್ತೀನಿ ನಾನು. ಸಾಹೇಬರು ನಮ್ಮವರೇ ಇರಲಾಗಿ, ಸಿದ್ದರಾಮಯ್ಯ ಸಾಹೇಬ್ರು ನಮ್ಮವರೇ ಇರಲಾಗಿ, ಅವರಿಂದ ಈ ಬ್ಯಾಂಕ್ ಅಭಿವೃದ್ಧಿಗೆ ಏನು ಬೇಕು ಅವರಿಂದ ಸಹಕಾರ ಪಡ್ಕೊಂಡು ಬ್ಯಾಂಕ್ ಇಂಪ್ರೂವ್ ಮಾಡೋಕ್ಕೆ ಏನು ಬೇಕು ನಾವು ಸಹಕರಿಸ್ತೀನಿ ನಾನು. ಇದು 2ನೇ ತಾರೀಕು, ಫೆಬ್ರವರಿ 2ನೇ ತಾರೀಕು ಭಾನುವಾರ. ಕೇಳಿದ್ದೀನಿ ನಾನು, ಮನೆ ಮನೆಗೆಲ್ಲ ಹೋಗಿ ಕೇಳಿದ್ದೀನಲ್ಲ. ಅದು ನಮ್ಮ ಬೀರವಂಡಿ ಮತದಾರ ಕ್ಷೇತ್ರಗಳ ಬಂಧುಗಳಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ, ನಾನು ಒಬ್ಬ ಹಿರಿಯನಾಗಿದ್ದೇನೆ. 1983ರಿಂದ ಇಲ್ಲಿ ತನಕ ನಾನು ಸತತವಾಗಿ ಪಕ್ಷಕ್ಕಾಗಿ ನಮ್ಮ ಸಾಹೇಬರಿಗೋಸ್ಕರ ದುಡ್ಕೊ ಬಂದಿದ್ದೀನಿ. ಅವ್ರು ಎಲ್ಲಿ ಹೇಳ್ತಾರೆ ಹೇಗೆ ಹೇಳ್ತಾರೆ ಹಂಗೆ ಮಾಡ್ಕೊ ಬಂದಿದ್ದೀನಿ. ಈ ಸಾರಿ ನನಗೊಂದು ಅವಕಾಶ ಮಾಡಿಕೊಟ್ರೆ ಈ ಬ್ಯಾಂಕ್ನ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರದಿಂದ ಆಶೀರ್ವಾದದಿಂದ ಬ್ಯಾಂಕ್ ಅಭಿವೃದ್ಧಿಗಾಗಿ ನಾನು ಎಷ್ಟು ತ್ಯಾಗ ಮಾಡ್ಬೇಕು ಅಷ್ಟು ಮಾಡಿ ಸರ್, ಬ್ಯಾಂಕ್ ಅಭಿವೃದ್ಧಿ ಇಂಪ್ರೂವ್ ಮಾಡೋಕ್ಕೆ ನಾನು ಸಹಾಯ ಮಾಡಿ ಅನುಕೂಲ ಮಾಡಿಕೊಡ್ತೀನಿ.
ಈಗ ಚಿಕ್ಕಣ್ಣವರು ಪ್ರತಿಯೊಂದು ಹಂತದಲ್ಲೂ ಹಿರಿಯರಾಗಿದ್ದಾರೆ ಮತ್ತು ಅನುಭವಸ್ಥರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಕಟ್ಟ ಬೆಂಬಲಿಗರು. ಆದ್ದರಿಂದ ಅವರು ಬ್ಯಾಂಕ್ನ ಅಭಿವೃದ್ಧಿಗೆ ಆದಷ್ಟು ಶ್ರಮಿಸ್ತಾರೆ. ಯಾಕಂದರೆ ಅವರು ಈ ಒಂದು ಕ್ಷೇತ್ರದಲ್ಲಿ ಚೆನ್ನಾಗಿ ಅನುಭವ ಇರೋದ್ರಿಂದ ಅವರು ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಗೆ ಭರವಸೆ ಇದೆ. ಆದ್ದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಅವ್ರು ಗೆಲ್ಸೋಕೆ ಎಲ್ಲ ಶ್ರಮಪಟ್ಟು ಗೆಲ್ಲಿಸ್ತೀವಿ ಅಂತ ನಾವು ಭರವಸೆ ಕೊಡ್ತೀವಿ.
ಗ್ರಾಮದಲ್ಲಿ ನಾವು ವಿಶ್ವಕರ್ಮ ಚಲುವಾಚಾರಿ ಅಂತ ನಮ್ಮ ಹೆಸರು. ನಮ್ಮ ಚಿಕ್ಕಣ್ಣಗೌಡರು ನಮ್ಗೆ 80ನೇ ಇಸ್ವಿಲಿ ಬಾವಿ ತೆಗಿಸಿ ತಿರ್ಗಾ ಪಂಪ್ಸೆಟ್ ಮಾಡಿಸಿ ಎಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾವು ಎಲ್ಲ ಸೇರಿ ಒಂದು ಬ್ಯಾಂಕಿಗೆ ಒಂದು ಅಧ್ಯಕ್ಷರಾಗಿ ಮಾಡಬೇಕು ಅಂತ ನಮ್ಮ ಕಳಕಳೆ. ಆ ನಂಬಿಕೆ ಇದೆ. 80ನೇ ಇಸ್ವಿಯಿಂದ ನಾವು ಬಾವಿ ತೆಗಿಸಿ 100 ಅಡಿ ಬಾವಿ ತೆಗಿಸಿ ಮತ್ತೆ ಬೋರ್ ಹಾಕಿಸಿ ಅದನ್ನು ನಿಂತ್ಕೊಂಡು ನಮ್ಗೆ ನೀರು ಬರ್ದೋದಕ್ಕೆ ಅದನ್ನು ವಜಾ ಮಾಡಿಸಿ ಎಲ್ಲ ಸಹಕಾರ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಮಾಡಿದ್ದಾರೆ. ಆದ್ದರಿಂದ ಅವರು ಚೆನ್ನಾಗಿ ಬರಲಿ ಅಂತ ನನ್ನ ಅಭಿಪ್ರಾಯ. ಗೆಲ್ಲಬೇಕು ಅಂತಿದ್ದೀನಿ.
ಇಷ್ಟೊಂದು ಕೆಲಸ ಮಾಡ್ತಾರೆ, ಗೆಲ್ತಾರೆ ಅಂತ ಅನ್ಸುತ್ತೆ?
ಹಾಂ, ಅನ್ಸುತ್ತೆ, ಗೆಲ್ಲಿಸ್ತಾರೆ, ಗೆಲ್ತಾರೆ, ಹಾಂ ಗೆಲ್ತಾರೆ.
ಸರ್, ಅದೇ ಈಗ ನಮ್ಮ ಮರಿಗೌಡರೆಲ್ಲ ಹೋಗಿದ್ದ, ನಮ್ಮ ಟೀಮೆಲ್ಲ ಲೀಡರ್ಗಳಿರೋರೆಲ್ಲ ಕರ್ಕೊಂಡು ಮರಿಗೌಡ್ರ ಮನೆಗೆ ಹೋಗಿದ್ದೋ. ಮರಿಗೌಡ್ರು ಮುಂಚೆ ಫೋನ್ ಮಾಡಿ, ನೀನು ನಿಂತ್ಕ, ಈ ಸಲ ಮಾಡ್ಕೊಡ್ತೀನಿ ಕಡಖಂಡಿತವಾಗಿ, ಗೆದ್ದಿದೆ ನೀನು, ಈಗ 2 ಸಲ ಈಗ ಆಲ್ರೆಡಿ ಆಗಿದೆ, ಆದರೂ ಈ ಸಲನೂ ನಿನಗೆ ನಾವು ನಿಂತು ಮಾಡಿಕೊಡ್ತೀವಿ ನಿನಗೆ, ನೀನು ಹೋಗಿ ಹೋಗಿ ಸಭಾಯಿಸಿ ನೀನು ನಿಂತು ಮಾಡೇ ಹೋಗಿ ನಿನ್ನ ಬೆಂಬಲಿಗರನ್ನು ಇದು ಮಾಡೆ, ನಾನು ನಿಂತಿಗೆ ಹೆಲ್ಪ್ ಮಾಡ್ತೀನಿ ಅಂತಂದ್ಬಿಟ್ಟು ಬೆನ್ನು ಕಟ್ಟು ಕಳ್ಸಾರ ಸರ್. 100% ಕನ್ಫರ್ಮ್ ಐತೆ ಸರ್, 100% ಕನ್ಫರ್ಮ್ ಐತೆ. ಯಾಕಂದರೆ ನಮ್ಮ ತಂದೆಯವರು ತನ್ನ ಮನೆ ಇದು ಬಿಟ್ಟು ಸಮವಾಗಿ ಗೆದ್ದಿದ್ದಾರೆ ಸರ್ ಯಾವಾಗ್ಲಿಂದೂ. ಈಗ ಸಾಹೇಬ್ರು ಅಂತಂದರೆ 83ರಿಂದ ಓಡಾಡಿ ಈಗ ಹೆಸರು ಲೀಡ್ರಾಗಿ ಒಂದು ಲೀಡ್ರ್ ಮಟ್ಟದಲ್ಲಿ ಹೆಸರು ಕಾಣಿಸ್ಕೊಂಡಾರೆ ಸರ್. ನಮ್ಮ ತಂದೆಯವರು ಶ್ರಮಜೀವಿಯಾಗಿ ದುಡ್ದಿದ್ದಾರೆ. ಅದರಿಂದ ಖಂಡಿತ ನಮ್ಮ ತಂದೆ ಗೆದ್ದೇ ಗೆಲ್ತಾರೆ ಅನ್ನೋದು ಕಾನ್ಫಿಡೆಂಟ್ ಆಗಿದೆ ಸರ್. ನಮ್ಮ ಕೆಂಚಪ್ಪವರಾಗಿರ್ಬೋದು ಅಥವಾ ನಮ್ಮ ಮರಿಗೌಡರಾಗಿರ್ಬೋದು, ಮಾಜಿ ಮೂಡ ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ನಿಂತು ನಮಗೆ, ಮತ್ತು ಕಾಮನ್ ಕಪ್ ಸೋಮಣ್ಣ ಅವರು, ಇವರೆಲ್ಲ ನಿಂತು ನಮಗೆ ಕಡಖಂಡಿತವಾಗಿ ನಾವು ಇದ್ದೀವಿ, ನಿಂತ್ಕೊ ಇದು ಮಾಡ್ಕೊಳ್ಳಿ, ಸೀಟ್ನ ಒಂದು ಸಲ ಕನ್ಫರ್ಮ್ ಇದು ಮಾಡ್ಕೊ ಬನ್ನಿ ಅಂತ ಹೇಳಿದ್ದಾರೆ ಸರ್. ಕಡಖಂಡಿತವಾಗಿ ನಿಂತು ಸ್ಪರ್ಧೆ ಮಾಡೇ ಮಾಡ್ತಾರೆ ಸರ್. ಖಂಡಿತ 100% ಸರ್.
ಏನಾದ್ರು ಹೇಳ್ತೀರಾ ಮತದಾರರಿಗೆ?
ಅದೇ ಕೈ ಮುಗಿದು ಕೇಳ್ಕೊತಾ ಸರ್, ಈಗ ಗೊತ್ತು ಅವ್ರುಗಳಿಗೆ ಎಲ್ಲ ಸಾಮಾನ್ಯವಾಗಿ ಎಲ್ಲ ಗೊತ್ತು. ಚಿಕ್ಕಣ್ಣವರು ಈ ಥರ ಅವಾಗ್ಲಿಂದ ಗೇದೆತ್ತು ಇದು ಖಂಡಿತ ಹುಲ್ಲು ನಮ್ಮ ಹಾಕಿ ಮತದಾರ ಗೆಲ್ಸಿ ಕೊಡ್ತೀವಿ ಅನ್ನೋದು ಕಡಾಖಂಡಿತವಾಗಿ ನಿಗದಿ ಇದೆ ಸರ್ ನಮಗೆ.
ಗೆಲ್ತಾರೆ.
100% ಸರ್.